Mahabharata ಯುಧಿಷ್ಠಿರ ಜೂಜಾಟದಲ್ಲಿ ತನ್ನ ಪತ್ನಿ ದ್ರೌಪದಿಯನ್ನೇ ಏಕೆ ಪಣಕ್ಕಿಡುತ್ತಾನೆ? ಮಹಾಭಾರತ ಯುದ್ಧ ನಡೆಯುವುದಕ್ಕೆ ಪಾಂಡವರ ಪತ್ನಿಯೇ ಕಾರಣಳೆಂಬುದು ಸಾಕಷ್ಟು ಕಥೆಯಲ್ಲಿ ಉಲ್ಲೇಖಿಸಲಾಗಿದೆ. ಇದಕ್ಕೆ ದ್ರೌಪದಿ ಮಾತ್ರವಲ್ಲ, ಯುಧಿಷ್ಠಿರನೂ ಕಾರಣನೇ. ಮಹಾಭಾರತದಲ್ಲಿ ನಡೆದ ಜೂಜಾಟದಲ್ಲಿ ಯುಧಿಷ್ಠಿರ ದ್ರೌಪದಿಯನ್ನೇಕೆ ಪಣಕ್ಕಿಡುತ್ತಾನೆ? ಇದಕ್ಕೆ ಮುಖ್ಯ ಕಾರಣವೇನು ನೋಡೋಣ. ಮಹಾಭಾರತವನ್ನು ಅಸತ್ಯದ ಮೇಲೆ ಸತ್ಯ, ಅಧರ್ಮದ ಮೇಲೆ ಧರ್ಮದ ವಿಜಯ ಸಾಧಿಸಿರುವ ಘಟನೆಯನ್ನು ವಿವರಿಸುವ ಗ್ರಂಥವೆಂದು ಕರೆಯಲಾಗುತ್ತದೆ. ಪಾಂಡವರು ಮತ್ತು ಕೌರವರ ನಡುವಿನ ಯುದ್ಧದ ಕಥೆಯನ್ನು ಪರಿಚಯಿಸುವುದಲ್ಲದೆ ಕುರುಕ್ಷೇತ್ರದ ನೆಲದಲ್ಲಿ ಶ್ರೀಕೃಷ್ಣ ನೀಡಿದ ಗೀತಾ ಜ್ಞಾನವನ್ನು ಪರಿಚಯಿಸುತ್ತದೆ. ಈ ಕಾರಣಕ್ಕಾಗಿ ಮಹಾಭಾರತವು ನಮ್ಮ ದೇಶದ ಪ್ರಾಚೀನ ಮತ್ತು ಶ್ರೇಷ್ಠ ಗ್ರಂಥಗಳಲ್ಲಿ ಒಂದಾಗಿದೆ. ಮಹಾಭಾರತದ ಮುಖ್ಯ ಪಾತ್ರಧಾರಿಯಾಗಿ ನಾವು ಶ್ರೀಕೃಷ್ಣನನ್ನು ತೆಗೆದುಕೊಳ್ಳುತ್ತೇವೆ. ಯುದ್ಧದಲ್ಲಿ ಪಾಂಡವರಿಗೆ ಮಾರ್ಗದರ್ಶನ ನೀಡುವ ಮೂಲಕ ಕೌರವರ ಅಹಂಕಾರವನ್ನು, ಅಧರ್ಮವನ್ನು ಮುರಿಯಲು ಸಹಾಯ ಮಾಡಿದವನು. ಮಹಾಭಾರತದಲ್ಲಿ ಇಂದಿಗೂ ಉತ್ತರ ಸಿಗದಂತಹ ಸಾಕಷ್ಟು ಕಥೆಗಳಿವೆ, ಸನ್ನಿವೇಶಗಳಿವೆ. ಅಂತಹ ಘಟನೆಗಳನ್ನು ನಂಬಬೇಕೋ ಅಥವಾ ಬಿಡಬೇಕೋ ಎಂಬುದು ಗೊಂದಲದ ಗೂಡಾಗಿದೆ. ಅದೇ ರೀತಿ ಇಲ್ಲೊಂದು ಮಹಾಭಾರತದ ಕಥೆ ಇದೆ. ಈ ಕಥೆಯ ಪ್ರಕಾರ ಯುಧಿಷ್ಠಿರ ದ್ರೌಪದಿಯೊಂದಿಗೆ ಜೂಜಾಟ ಆಡುವ ಮೂಲಕ ಮಹಾಭಾರತ ಯುದ್ಧ ನಡೆಯಲು ಕಾರಣವಾದ ಘಟನೆಗಳಲ್ಲಿ ಇದು ಸೇರಿಕೊಳ್ಳುತ್ತದೆ. ಆ ಕತೆ ಏನೆಂಬುದನ್ನು ನಾವಿಲ್ಲಿ ತಿಳಿಯೋಣ. ಮಹಾಭಾರತ ಕಥೆಯ ಪ್ರಕಾರ ದುರ್ಯೋಧನನು ದ್ರೌಪದಿ ತನಗೆ ಮಾಡಿದ ಅವಮಾನಕ್ಕೆ ತಕ್ಕ ಪ್ರತಿಫಲವನ್ನು ತೀರಿಸಿಕೊಳ್ಳುವುದಕ್ಕಾಗಿ ತನ್ನ ಮಾವ ಶಕುನಿಯೊಂದಿಗೆ ಮೋಸದ ಜೂಜಾಟವನ್ನು ಆಡಲು ನಿರ್ಧರಿಸುತ್ತಾನೆ. ಕೌರವರು ಮತ್ತು ಪಾಂಡವರ ನಡುವೆ ಜೂಜಾಟ ಪ್ರಾರಂಭವಾಯಿತು. ಈ ಜೂಜಾಟವು ಶಕುನಿ ಮಾಮನ ದಾಳಗಳೊಂದಿಗೆ ಆಡಲ್ಪಟ್ಟವು. ಈ ದಾಳಗಳು ಶಕುನಿಯ ಸೂಚನೆಯ ಮೇರೆಗೆ ಚಲಿಸುತ್ತಿತ್ತು. ಜೂಜಾಡುವ ಸಮಯದಲ್ಲಿ ಶಕುನಿಗೆ ದಾಳದ ಮೇಲೆ ಯಾವ ಸಂಖ್ಯೆ ಬರಬೇಕಿತ್ತೋ ಅದೇ ಸಂಖ್ಯೆ ಕಾಣಿಸುತ್ತಿತ್ತು. ಜೂಜಾಟದ ಆರಂಭದಲ್ಲಿ ಪಾಂಡವರ ಗಮನವನ್ನು ಸೆಳೆಯುವುದಕ್ಕಾಗಿ ಕೆಲವೊಂದು ದಾಳಗಳಲ್ಲಿ ಸಂಖ್ಯೆಗಳು ಪಾಂಡವರ ಪರವಾಗಿ ಬೀಳುವಂತೆ ಮಾಡಿದನು. ನಂತರ ಕ್ರಮೇಣ ದಾಳಗಳು ಉರುಳುತ್ತಿದ್ದಂತೆ ಪಾಂಡವರು ಸೋಲನ್ನು ಅನುಭವಿಸತೊಡಗಿದರು. ಯುಧಿಷ್ಠಿರನು ಜೂಜಾಟದಲ್ಲಿ ತನ್ನ ಸಂಪತ್ತು ಮತ್ತು ಸಾಮ್ರಾಜ್ಯವನ್ನು ಕಳೆದುಕೊಂಡನು. ಜೂಜಾಟವನ್ನು ಮುಂದುವರಿಸಲು ತನ್ನ ಬಳಿ ಏನೂ ಇಲ್ಲದಿದ್ದಾಗ ಯುಧಿಷ್ಠಿರನು ತನ್ನ ಸಹೋದರರಾದ ನಕುಲ ಮತ್ತು ಸಹದೇವರನ್ನು ಜೂಜಿನಲ್ಲಿ ಪಣಕ್ಕಿಟ್ಟನು. ಬಳಿಕ ಭೀಮ ಮತ್ತು ಅರ್ಜುನರನ್ನು ಪಣಕ್ಕಿಡಬೇಕಾಯಿತು. ಆದರೆ ಯುಧಿಷ್ಠಿರ ಎಲ್ಲ ಆಟದಲ್ಲೂ ಸೋಲನ್ನೇ ಅನುಭವಿಸುತ್ತಾನೆ. ಇದನ್ನೆಲ್ಲ ಗಮನಿಸುತ್ತಿದ್ದ ಶಕುನಿಗೆ ಇದೆಲ್ಲ ಖಂಡಿತ ಸಂಭವಿಸುತ್ತದೆ ಎಂಬುದು ಮೊದಲೇ ತಿಳಿದಿತ್ತು. ಹಾಗಾಗಿ ಅವನು ತನ್ನ ದಾಳವನ್ನೇ ಜೂಜಾಟದಲ್ಲಿ ಬಳಸುತ್ತಾನೆ.
ಯುಧಿಷ್ಠಿರನಿಗೆ ಸಹಾಯ ಮಾಡುವ ನೆಪದಲ್ಲಿ ಒಂದು ಯೋಜನೆಯನ್ನು ಹಾಕುತ್ತಾನೆ. ಶಕುನಿ ಯುಧಿಷ್ಠಿರನನ್ನು ಕುರಿತು, ನೀನು ದ್ರೌಪದಿಯನ್ನು ಪಣಕ್ಕಿಟ್ಟರೆ ನಿನ್ನೆಲ್ಲ ಸಹೋದರರು ಬಂಧನದಿಂದ ಮುಕ್ತರಾಗುತ್ತಾರೆ ಎನ್ನುತ್ತಾನೆ. ಶಕುನಿಯ ಕುತಂತ್ರವನ್ನು ಅರಿಯದೆ ಯುಧಿಷ್ಠಿರ ದ್ರೌಪದಿಯನ್ನು ಜೂಜಿನಲ್ಲಿ ಪಣಕ್ಕಿಟ್ಟು ಸಹೋದರನನ್ನು ಮರಳಿ ಪಡೆದುಕೊಳ್ಳುತ್ತಾನೆ. ಆದರೆ ಕೊನೆಯಲ್ಲಿ ಆಟದಲ್ಲಿ ಸೋತು ದ್ರೌಪದಿಗೆ ಅವಮಾನವಾಗುವಂತಾಗುತ್ತದೆ. ದ್ರೌಪದಿಗೆ ಮಾಡಿದ ಅವಮಾನಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲು ಪಾಂಡವರು ಮಹಾಭಾರತ ಯುದ್ಧಕ್ಕೆ ಮುಂದಾಗುತ್ತಾರೆ. ಯುಧಿಷ್ಠಿರನಿಗೆ ಶಕುನಿ ಹಾಗೂ ದುರ್ಯೋಧನನ ಮೋಸದ ಆಟದ ಅರಿವಿಲ್ಲದೆ ದ್ರೌಪದಿಯನ್ನು ಪಣಕ್ಕಿಟ್ಟು ಆಟ ಆಡುತ್ತಾನೆ. ಇದರ ಪರಿಣಾಮವಾಗಿ ತುಂಬಿದ ಸಭೆಯಲ್ಲಿ ಪಾಂಡವರು ಸೋತು ದ್ರೌಪದಿಗೆ ಅವಮಾನವಾಗುತ್ತದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.